ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅಣ್ಣಾಮಲೈ ನಮ್ಮ ರಾಜ್ಯದಲ್ಲಿ I P S ಅಧಿಕಾರಿ ಆಗಿದ್ದ ಸಂದರ್ಭದಲ್ಲಿ ವಿಪರೀತ ಸದ್ದು ಮಾಡ್ತಿದ್ದಂಥ ಅಧಿಕಾರಿ. ನಾವು ಅವರನ್ನ ಸಿಂಗಂ ಅಂತಲೂ ಕೂಡ ಕರಿತಾ ಇದ್ವಿ. ಇಂತಹ ಅಣ್ಣಾಮಲೈ ಇದ್ದಕ್ಕಿದ್ದ ಹಾಗೆ I P S ಹುದ್ದೆಯನ್ನು ತೊರೆದು ಅದಾದ ಬಳಿಕ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಸಂದರ್ಭದಲ್ಲೂ ಕೂಡ ಯುವ ಜನತೆ ಅವ್ರ ಮೇಲೆ ಸಾಕಷ್ಟು ಭರವಸೆಯನ್ನ ಇಟ್ಕೊಂಡಿತ್ತು. ಅದೇ ರೀತಿಯಾಗಿ ನಡೀತಿದ್ದಂಥ ವಿಶ್ಲೇಷಣೆ ಹೇಗಿತ್ತಪ್ಪ ಅಂದ್ರೆ, ಅಣ್ಣಾಮಲೈ ರಾಜಕೀಯದಲ್ಲಿ ಒಂದಷ್ಟು ಬದಲಾವಣೆಯನ್ನ ತರ್ತಾರೆ, ಹೊಸ ಬೆಳಕು ಮೂಡಿಸ್ತಿದ್ದಾರೆ, ಈ ರೀತಿಯಾಗಿ ಒಂದಷ್ಟು ವಿಶ್ಲೇಷಣೆ, ಚರ್ಚೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಹೀಗಿರುವಾಗಲೇ ಸ್ವತಃ ಅಣ್ಣಾಮಲೈ ವಿಚಾರದಲ್ಲೇ ಇದೀಗ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಅದರಲ್ಲೂ ಕೂಡ ಇತ್ತೀಚಿನ ಒಂದು ಪತ್ರಿಕಾಗೋಷ್ಠಿ ಇದೀಗ ತಮಿಳುನಾಡು ರಾಜಕೀಯದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ ಅಥವಾ ಸಂಚಲನವನ್ನೇ ಮೂಡಿಸಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಪ್ರಪ್ರಥಮ ಬಾರಿಗೆ ಅಣ್ಣಾಮಲೈ ಬಹಿರಂಗವಾಗಿಯೇ ಬಿಜೆಪಿ ಪಕ್ಷದ ವಿರುದ್ಧವೇ ಸಿಡಿದೆದ್ದಿದ್ದಾರೆ ಅಥವಾ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ಮೂಲಕ ಯಾವಾಗ ಬೇಕಾದರೂ ಪಕ್ಷದಿಂದ ಹೊರಹೋಗುವಂತ ಸುಳಿವನ್ನ ಇದೀಗ ಅಣ್ಣಾಮಲೈ ನೀಡಿದ್ದಾರೆ. ಹಾಗಾದ್ರೆ ಅಣ್ಣಾಮಲೈ ಬದುಕಲ್ಲಿ, ಅಂದ್ರೆ ರಾಜಕೀಯ ಬದುಕಲ್ಲಿ ಅಂಥದ್ದು ಏನಾಗ್ತಾ ಇದೆ, ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಕಾರಣ, ಅಣ್ಣಾಮಲೈ ಕುರಿತಾಗಿ ಸಾಕಷ್ಟು ಮಂದಿಗೆ ಒಂದು ಭರವಸೆ, ಕುತೂಹಲ ಎಲ್ಲವೂ ಕೂಡ ಇತ್ತು. ಹೀಗಾಗಿ ಅಣ್ಣಾಮಲೈ ವಿಚಾರದಲ್ಲಿ ಏನಾಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಭಾರಿ ಜನಪ್ರಿಯತೆ ಪಡೆಯುತ್ತಿರುವ seven sands tourism company Puri ಜಗನ್ನಾಥಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ ಮೂವತ್ತೊಂದು ಸಾವಿರದ ಏಳ್ನೂರು ರೂಪಾಯಿಗೆ ಪುರಿ ಜಗನ್ನಾಥ, ಕೊನಾರ್ಕ್, ಬಿರಜಾದೇವಿ ಶಕ್ತಿಪೀಠ, ಭುವನೇಶ್ವರ್, ಡೌಲಿ, ಉದಯಗಿರಿ ಮತ್ತು ಸ್ಕಂದಗಿರಿ, ಕಟಕ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ನಾಲ್ಕು ದಿನಗಳ ಕಾಲ ಸುತ್ತಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, twenty four into seven tour manager assistance ಇರುತ್ತೆ. ಹೊರಡುವ ದಿನ ಡಿಸೆಂಬರ್ ಒಂಬತ್ತನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಂಧುಗಳೇ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಅಣ್ಣಾಮಲೈ ನಮ್ಮ ರಾಜ್ಯದಲ್ಲಿ I P S ಅಧಿಕಾರಿಯಾಗಿ ವಿಪರೀತ ಸದ್ದು ಮಾಡ್ತಾ ಇದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಸಂದರ್ಭದಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ I P S ಹುದ್ದೆಯನ್ನ ತೊರಿತಾರೆ. ಒಂದಷ್ಟು ದಿನಗಳ ಕಾಲ ಸೈಲೆಂಟ್ ಆಗಿರ್ತಾರೆ. ಆ ಪಕ್ಷ ಸೇರ್ತಾರೆ, ಈ ಪಕ್ಷ ಸೇರ್ತಾರೆ, ಇಂತಹ ಒಂದಷ್ಟು ಚರ್ಚೆಗಳಲ್ಲೂ ಕೂಡ ನಡೀತಿರುತ್ತೆ. ಹೀಗಿರುವಂತಹ ಸಂದರ್ಭದಲ್ಲೇ ನಾನು ಮೋದಿಯ ನಾಯಕತ್ವವನ್ನ ಬಹಳ ಮೆಚ್ಚಿಕೊಂಡಿದ್ದೇನೆ, ಹೀಗಾಗಿ ಮೋದಿಯ ಕೆಲಸವನ್ನ ನೋಡಿ ಬಿಜೆಪಿಗೆ ಸೇರ್ಪಡೆ ಆಗ್ತಿದ್ದೀನಿ ಅಂತ ಎರಡು ಸಾವಿರದ ಇಪ್ಪತ್ತರ ಸಂದರ್ಭದಲ್ಲಿ ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ಅವರು ಬಿಜೆಪಿಗೆ ಸೇರ್ಪಡೆಯಾಗಿ ಕೇವಲ ಹತ್ತು ತಿಂಗಳಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ತಮಿಳುನಾಡಿನ ಬಿಜೆಪಿ ರಾಜ್ಯಾಧ್ಯಕ್ಷರಾಗ್ತಾರೆ. ಶಾರ್ಟ್ ಪೀರಿಯಡ್ ಅಲ್ಲಿ ರಾಜ್ಯಾಧ್ಯಕ್ಷರಾದಂಥ ಕಾರಣಕ್ಕಾಗಿ ಸ್ವತಃ ಒಂದಷ್ಟು ಬಿಜೆಪಿ ನಾಯಕರ ಕಣ್ಣು ಕೆಂಪಗಾಗತ್ತೆ. ಬಿಜೆಪಿ ನಾಯಕರೇ ಅಣ್ಣಾಮಲೈ ವಿರುದ್ಧ ಒಳಗೊಳಗೆ ಒಂದಷ್ಟು ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಅಂತಹ ಸವಾಲುಗಳನ್ನು ಕೂಡ ಎದುರಿಸಿ ಅಣ್ಣಾಮಲೈ ಕೆಲಸವನ್ನ ಮಾಡೋದಕ್ಕೆ ಆರಂಭಿಸ್ತಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ತಮಿಳುನಾಡು ಅಂದ್ರೆ ಬಿಜೆಪಿಗೆ ಬರಡು ಭೂಮಿ. ಆದ್ರೆ ಆ ಬರಡು ಭೂಮಿಯಲ್ಲಿ ಬೆಳೆ ಬೆಳೆಯುವಂತಹ ಅಥವಾ ಕಮಲ ಅರಳಿಸುವಂತಹ ಕನಸನ್ನ ಕಂಡಂಥವರು ಅಣ್ಣಾಮಲೈ.
ಅದಕ್ಕೆ ತಕ್ಕ ಹಾಗೆ ಇಡೀ ರಾಜ್ಯಾದ್ಯಂತ ಕಾಲಿಗೆ ಚಕ್ರ ಕಟ್ಟಿಕೊಂಡವರ ರೀತಿಯಲ್ಲಿ ಓಡಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನಿರಂತರವಾಗಿ ಪ್ರತಿಭಟನೆ, ಒಂದಷ್ಟು ರ್ಯಾಲಿ, ಅದರಲ್ಲೂ ಕೂಡ ಎನ್ ಮಣ್ಣ ಎನ್ ಮಕ್ಕಳ ಯಾತ್ರಾ ಅಣ್ಣಾಮಲೈಗೆ ದೊಡ್ಡ ಮಟ್ಟಿಗೆ ಹೆಸರನ್ನ ತಂದು ಕೊಡುತ್ತೆ. ಒಂದು ಕಡೆಯಿಂದ ಡಿಎಂಕೆಯನ್ನು ಕೂಡ ಬಲವಾಗಿ ವಿರೋಧಿಸ್ತಾರೆ, ಮತ್ತೊಂದು ಕಡೆಯಿಂದ ಎ ಡಿ ಎಂ ಕೆಯನ್ನು ಕೂಡ ಅಣ್ಣಾಮಲೈ ಖಂಡಿಸುತ್ತಾ ತಮ್ಮ ರಾಜಕಾರಣವನ್ನ ಇನ್ನಷ್ಟು ಬಲಗೊಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಹೋಗ್ತಾರೆ. ಪ್ರಮುಖವಾಗಿ ಹಿಂದಿನಿಂದಲೂ ಕೂಡ ಎ ಡಿ ಎಂ ಕೆ ಜೊತೆಗೆ ಬಿಜೆಪಿ ಮೈತ್ರಿ ಮಾಡಿಕೊಂಡು ಅಲ್ಲಿ ಒಂದಷ್ಟು ಬೆಳೆ ಬೆಳೆಯುವಂತಹ ಪ್ರಯತ್ನವನ್ನ ಪಡ್ತಾ ಇತ್ತು. ಅಣ್ಣಾಮಲೈ ಮಾಡಿದಂತ ಕೆಲಸ ಅಂದ್ರೆ ಎ ಡಿ ಎಂ ಕೆ ಮೈತ್ರಿಯನ್ನ ಕಡಿದುಕೊಳ್ಳುವಂತಹ ಕೆಲಸ. ನಾವು ಸ್ವಂತವಾಗಿ ಇಲ್ಲಿ ಅಧಿಕಾರಕ್ಕೆ ಬರಬೇಕು, ತಕ್ಷಣಕ್ಕೆ ಆಗದೆ ಇದ್ದರೂ ಕೂಡ ಫ್ಯೂಚರ್ನಲ್ಲಿ ನಮಗಿದು ಹೆಲ್ಪ್ ಆಗುತ್ತೆ ಎನ್ನುವ ರೀತಿಯಲ್ಲಿ ಅಣ್ಣಾಮಲೈ ಒಂದಷ್ಟು ಪ್ಲಾನ್ ಅನ್ನು ರೂಪಿಸ್ತಾ ಹೋಗ್ತಾರೆ. ಮೋದಿ, ಅಮಿತ್ ಶಾರನ್ನು ಕೂಡ ಒಪ್ಪಿಸುವಲ್ಲಿ ಯಶಸ್ವಿ ಆಗ್ತಾರೆ. ಹೀಗಾಗಿ ಅಲ್ಲಿ ಎ ಎಂ ಡಿ ಎಂ ಕೆ ಜೊತೆಗೆ ದೂರ ಆಗಿ ಬಿಜೆಪಿ ಸ್ವಂತ ಬಲದಿಂದ ಅಧಿಕಾರಕ್ಕೆ ತರಬೇಕು ಎನ್ನುವಂತ ಒಂದಷ್ಟು ಪ್ರಯತ್ನವನ್ನ ಅಣ್ಣಾಮಲೈ ಮಾಡ್ತಾ ಹೋಗ್ತಾರೆ. ಅಣ್ಣಾಮಲೈಗೆ ಮೊದಲು ಎದುರಾದಂತಹ ಸವಾಲು ಅಂದ್ರೆ ಕಳೆದ ಲೋಕಸಭಾ ಚುನಾವಣೆ. ಆಗಲೂ ಕೂಡ ಒಂದಷ್ಟು ವಿಶ್ಲೇಷಣೆ, ಚರ್ಚೆ ಎಲ್ಲವೂ ಕೂಡ ನಡೀತಾ ಇತ್ತು. ಒಂದಷ್ಟು ಮಂದಿ ಅಂತೂ ರಾಜಕೀಯ ವಿಶ್ಲೇಷಕರು ಕನಿಷ್ಠ ಬಿಜೆಪಿ ಹತ್ತು ಸ್ಥಾನವನ್ನ ಗೆಲ್ಲುತ್ತೆ ಎನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಆದ್ರೆ ಅಂತಿಮವಾಗಿ ಆಗಿದ್ದೇನಪ್ಪಾ ಅಂದ್ರೆ ಅಂದ್ರೆ ಚುನಾವಣೆಗೂ ಮುನ್ನ ಅಣ್ಣಾಮಲೈ ರ್ಯಾಲಿಗೆ ಜನ ಸೇರ್ತಾ ಇದ್ರು, ಅಣ್ಣಾಮಲೈ ಮಾತನ್ನ ಕೇಳೋದಕ್ಕೆ ಜನ ಬರ್ತಾ ಇದ್ರು. ಬಹಳ ದೊಡ್ಡ ಮಟ್ಟಿಗೆ ಒಂದು ರೀತಿಯಲ್ಲಿ ಸಂಚಲನವನ್ನ ಬಿಜೆಪಿ ತಮಿಳುನಾಡಲ್ಲಿ ಮೂಡಿಸಿತ್ತು. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯದ್ದು ಶೂನ್ಯ ಸಾಧನೆ. ಆದ್ರೆ ಸಮಾಧಾನ ಪಟ್ಟಿಕೊಳ್ಳುವಂತ ವಿಚಾರ ಏನಪ್ಪಾ ಅಂದ್ರೆ, ಕಳೆದ ಲೋಕಸಭಾ ಚುನಾವಣೆಗಿಂತ ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿಯ ವೋಟ್ ಶೇರಿಂಗ್ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗಿತ್ತು. ಅದೇ ಹುಮ್ಮಸ್ಸಿನಲ್ಲಿ, ಅದೇ ಇದರಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಗೆ ಬಿಜೆಪಿಯನ್ನ ಸಜ್ಜುಗೊಳಿಸುವಂತ ಕೆಲಸವನ್ನ ಅಣ್ಣಾಮಲೈ ಮಾಡ್ತಾ ಇದ್ರು. ಅದಕ್ಕೆ ಬೇಕಾದಂತ ಒಂದಷ್ಟು ತಯಾರಿ ಎಲ್ಲವೂ ಕೂಡ ಆಗ್ತಾ ಇತ್ತು. ಹೀಗಿರುವಂತಹ ಸಂದರ್ಭದಲ್ಲೇ ಅಣ್ಣಾಮಲೈ ವಿಚಾರದಲ್ಲಿ ಒಂದಷ್ಟು ಏರುಪೇರು ಆಗಿ ಬಿಡುತ್ತೆ. ಪ್ರಮುಖವಾಗಿ ಆದಂತಹ ಬೆಳವಣಿಗೆ ಏನಪ್ಪಾ ಅಂದ್ರೆ, ಬಿಜೆಪಿ ಎರಡು ಸಾವಿರದ ಇಪ್ಪತ್ತ ಆರರ ವಿಧಾನಸಭಾ ಚುನಾವಣೆಯ ಮೇಲೆ ಕಣ್ಣಿಟ್ಟು ಎಡಿಎಂಕೆ ಜೊತೆಗೆ ಮತ್ತೊಮ್ಮೆ ಮೈತ್ರಿಗೆ ಸಜ್ಜಾಗಿ ಬಿಡುತ್ತೆ. ಇದು ಮೊದಲು ಅಣ್ಣಾಮಲೈಗೆ ಅಸಮಾಧಾನ ತರಿಸಿದಂತ ವಿಚಾರ. ಕಾರಣ, ಅಣ್ಣಾಮಲೈ ನಿರಂತರವಾಗಿ ಎಡಿಎಂಕೆಯನ್ನ ಟೀಕಿಸಿಕೊಂಡು ಬಂದಂಥವ್ರು ಅಥವಾ ಎಡಿಎಂಕೆ ರಾಜಕೀಯವನ್ನ ಬಲವಾಗಿ ಖಂಡಿಸಿಕೊಂಡು ಬಂದಂಥವ್ರು. ಡಿಎಂಕೆನ ಎಷ್ಟು ವಿರೋಧಿಸ್ತಾ ಇದ್ರು, ಎಡಿಎಂಕೆಯನ್ನು ಕೂಡ ಅಣ್ಣಾಮಲೈ ಅಷ್ಟೇ ಖಂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಸೈದ್ಧಾಂತಿಕವಾಗಿ ಅಥವಾ ಎಲ್ಲಾ ವಿಚಾರದಲ್ಲೂ ಕೂಡ ಖಂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆದರೆ ಬಿಜೆಪಿ ಮಾತ್ರ ಎಡಿಎಂಕೆ ಜೊತೆಗೆ ಮೈತ್ರಿಗೆ ಒಂದಷ್ಟು ಪ್ಲಾನ್ ಅನ್ನ ರೂಪಿಸುತ್ತೆ. ಆ ಸಂದರ್ಭದಲ್ಲಿ ಆದಂತ ಒಂದು ಡೆವಲಪ್ಮೆಂಟ್ ಅಂದ್ರೆ, ಎಡಿಎಂಕೆ ಅಮಿತ್ ಶಾ ಮುಂದೆ ಒಂದು ಷರತ್ತನ್ನು ವಿಧಿಸುತ್ತೆ. ನಾವು ನಿಮ್ಮ ಜೊತೆಗೆ ಮೈತ್ರಿ ಮಾಡ್ಕೊಳ್ಬೇಕು ಅಂತಾದ್ರೆ ಅಣ್ಣಾಮಲೈರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಹೇಳಿ. ಅದೇ ಪ್ರಕಾರವಾಗಿ ಬಿಜೆಪಿ ನಾಯಕರು ಜಾತಿ ಲೆಕ್ಕಾಚಾರ, ಮೈತ್ರಿ ಲೆಕ್ಕಾಚಾರ, ಇನ್ನು ಬೇರೆ ಬೇರೆ ಒಂದಷ್ಟು ಲೆಕ್ಕಾಚಾರವನ್ನ ಹಾಕಿ ಅಣ್ಣಾಮಲೈರನ್ನ ಕೆಳಗಿಳಿಸ್ತಾರೆ ರಾಜ್ಯಾಧ್ಯಕ್ಷ ಸ್ಥಾನದಿಂದ.
ಆಗ ನಡೀತಿದ್ದಂಥ ಒಂದಷ್ಟು ಚರ್ಚೆ ಏನಪ್ಪಾ ಅಂದ್ರೆ, ಅಣ್ಣಾಮಲೈರನ್ನ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೂ ಕೂಡ ಕೇಂದ್ರದಲ್ಲಿ ಒಂದೊಳ್ಳೆ ಹುದ್ದೆಯನ್ನ ಕೊಡಲಾಗುತ್ತೆ, ಕೇಂದ್ರದಲ್ಲಿ ಅವರನ್ನ ಪ್ರಮುಖ ಸ್ಥಾನಕ್ಕೆ ಹೋಗಿ ಕೂರಿಸಲಾಗುತ್ತೆ ಎನ್ನುವಂತ ರೀತಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಬಹಳ ದಿನಗಳಾಯಿತು. ಆದರೆ ಅಂತಹ ಬೆಳವಣಿಗೆ ಏನೂ ಕೂಡ ಆಗಲಿಲ್ಲ. ಇನ್ನೊಂದು ಕಡೆಯಿಂದ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ ಮೇಲೆ ತಮಿಳುನಾಡು ಬಿಜೆಪಿಯಲ್ಲೂ ಕೂಡ ಅಣ್ಣಾಮಲೈ ಒಂದು ರೀತಿಯಲ್ಲಿ ಮೂಲೆ ಗುಂಪು ಆಗಿಬಿಟ್ಟಿದ್ದಾರೆ. ಈ ಹಿಂದೆ ಎಲ್ಲಿವರೆಗೆ ಆಗಬಿಟ್ಟಿದ್ರು ಅಂದ್ರೆ, ತಮಿಳುನಾಡು ಬಿಜೆಪಿ ಅಂದ್ರೆ ಅಣ್ಣಾಮಲೈ, ಅಣ್ಣಾಮಲೈ ಅಂದ್ರೆ ತಮಿಳುನಾಡು ಬಿಜೆಪಿ ಅನ್ನೋಷ್ಟರ ಮಟ್ಟಿಗೆ ಆಗಿತ್ತು. ಆದ್ರೆ ಇದೀಗ ಅಣ್ಣಾಮಲೈ ಸದ್ದು ಮಾಡ್ತಾ ಇಲ್ಲ, ಅಣ್ಣಾಮಲೈ ಹೆಸರು ಕೂಡ ಇಲ್ಲ, ಅಣ್ಣಾಮಲೈ ರ್ಯಾಲಿಗಳಾಗ್ಲಿ ಅಥವಾ ಪ್ರತಿಭಟನೆ ಆಗ್ಲಿ ಅಂಥದ್ದೇನು ಕೂಡ ಕಾಣಿಸ್ತಾ ಇಲ್ಲ. ಆಗಲೇ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೆಯೋದಕ್ಕೆ ಶುರುವಾಗಿತ್ತು. ಅಣ್ಣಾಮಲೈ ಪಕ್ಷವನ್ನ ಬಿಡ್ತಾರೆ, ಹೊಸ ಪಕ್ಷವನ್ನ ಕಟ್ತಾರೆ, ಹಾಗೆ ಹೀಗೆ ಎನ್ನುವಂಥ ಚರ್ಚೆ. ಇದರ ನಡುವೆ ಆದಂತ ಇನ್ನೊಂದು ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ಯಾವ ಎ ಡಿ ಎಂ ಕೆ ಜೊತೆಗೆ ಬಿಜೆಪಿ ಮೈತ್ರಿ ಮಾಡ್ಕೊಂಡಿದೆಯೋ ಅದೇ ಎ ಡಿ ಎಂ ಕೆ ನಾಯಕರು ಈ ಕ್ಷಣಕ್ಕೂ ಕೂಡ ಅಣ್ಣಾಮಲೈರನ್ನ ಟೀಕಿಸ್ತಾ ಇದ್ದಾರೆ, ಅಣ್ಣಾಮಲೈರನ್ನ ಬಹಿರಂಗವಾಗಿ ನಿಂದಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ವತಃ ಒಂದಷ್ಟು ಬಿಜೆಪಿ ನಾಯಕರು ಕೂಡ ಅಣ್ಣಾಮಲೈರನ್ನ ಅವಮಾನಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಅಣ್ಣಾಮಲೈ ಇಲ್ಲಿಯವರೆಗೂ ಕೂಡ ತುಟಿ ಬಿಚ್ಚಿರಲಿಲ್ಲ, ಯಾರ ವಿರುದ್ಧವೂ ಕೂಡ ಟೀಕೆಯನ್ನ ಮಾಡ್ತಾ ಇರಲಿಲ್ಲ, ಸೈಲೆಂಟ್ ಆಗಿ ಇದ್ದರು. ಆದರೆ ಇದರ ನಡುವೆ ಕೊಯಮತ್ತೂರಿನಲ್ಲಿ ಒಂದು ಹದಿನೈದು ನಿಮಿಷಗಳ ಕಾಲ ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರಿಗೊಂದು ಪ್ರಶ್ನೆ ಎದುರಾಗುತ್ತೆ, ನೀವು ಹೊಸ ಪಕ್ಷವನ್ನ ಕಟ್ತಾ ಇದ್ದೀರಂತೆ ಅಂತ. ಆಗ ಅಣ್ಣಾಮಲೈ ತಮ್ಮ ಒಳಗೆ ಇದ್ದಂಥ ಅಸಮಾಧಾನವನ್ನ ತಡೆ ತಡೆದು, ಅಂದ್ರೆ ಒಂದಷ್ಟು ಮಾತುಗಳಿಗೆ ಸ್ವತಃ ಅವರೇ ಬೇಲಿಯನ್ನ ಹಾಕಿ ಎಷ್ಟನ್ನ ಹೇಳಬಹುದು, ಯಾವ ಸಂದೇಶವನ್ನ ಸಾರಬಹುದು, ಯಾವ ಸುಳಿವನ್ನ ಕೊಡಬಹುದು ಎಲ್ಲವನ್ನು ಕೂಡ ಅಣ್ಣಾಮಲೈ ಕೊಟ್ಟಿದ್ದಾರೆ. ಅಣ್ಣಾಮಲೈ ಮಾತಾಡ್ತಾ ಹೋಗಿದ್ದೇನು, ಇಷ್ಟವಾದ್ರೆ ನಾನು ಪಕ್ಷದಲ್ಲಿ ಇರ್ತೇನೆ, ಇಲ್ಲ ಅಂತಾದ್ರೆ ನಾನು ಪಕ್ಷದಿಂದ ಹೊರಗಡೆ ಹೋಗಿ ನನ್ನ ಕೃಷಿ ಕೆಲಸವನ್ನ ಮುಂದುವರಿಸ್ತೇನೆ. ನಾನು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಒಮ್ಮೊಮ್ಮೆ ಮಾತಾಡಬೇಕಾಗತ್ತೆ, ಒಮ್ಮೊಮ್ಮೆ ನಡೆದುಕೊಳ್ಳಬೇಕಾಗತ್ತೆ, ನಮ್ಮ ನಾಯಕರು ಹೇಳಿದ್ರು ಎನ್ನುವಂಥ ಕಾರಣ. ಆದರೆ ಎಲ್ಲವನ್ನು ತುಂಬಾ ದಿನಗಳ ಕಾಲ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ. ನನಗೂ ಒಂದು ಟೈಮ್ ಬರುತ್ತೆ, ಕಾದು ನೋಡಿ. ಹಣೆಗೆ ಗನ್ನನ್ನ ಇಟ್ಟು ಯಾರನ್ನೂ ಕೂಡ ಪಕ್ಷದಲ್ಲಿ ಉಳಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ. ನಾನು ಶುದ್ಧ ರಾಜಕೀಯದ ಕನಸನ್ನ ಕಂಡಿದ್ದೆ ತಮಿಳುನಾಡಿನಲ್ಲಿ, ಅದರಲ್ಲೂ ಕೂಡ ಮೋದಿ ಮತ್ತೆ ಅಮಿತ್ ಶಾ ಅವರ ಭರವಸೆಯ ಮೇಲೆಗೆ ನಾನು I P S ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟು ರಾಜಕೀಯಕ್ಕೆ ಬಂದೆ. ಶುದ್ಧ ರಾಜಕೀಯದ ಕನಸನ್ನ ಕಂಡಿದ್ದೆ. ಅಂದ್ರೆ ಈಗ ಶುದ್ಧ ರಾಜಕೀಯ ಇಲ್ಲ ಎನ್ನುವ ಅರ್ಥದಲ್ಲಿ ಅವರು ಮಾತಾಡ್ತಾ ಹೋಗ್ತಾರೆ. ಇಲ್ಲ ಅಂತಾದ್ರೆ ನಾನು I P S ಹುದ್ದೆಗೆ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಥವಾ ರಾಜೀನಾಮೆ ಕೊಡ್ತಾ ಇರಲಿಲ್ಲ. ನಾನೊಂದು ಶುದ್ಧ ರಾಜಕೀಯವನ್ನ ತರಬೇಕು ಎನ್ನುವ ಕಾರಣಕ್ಕಾಗಿ I P S ಹುದ್ದೆಯನ್ನು ತೊರೆದು ಬಂದೆ. ಆದರೆ ಎನ್ನುವ ರೀತಿಯಲ್ಲಿ ಅವರು ಮಾತನ್ನ ಮುಂದುವರಿಸ್ತಾರೆ. ಹಾಗೆ ಎ ಡಿ ಎಂ ಕೆ ನಾಯಕರು ನನ್ನ ನಿರಂತರವಾಗಿ ಟೀಕಿಸ್ತಾ ಇದ್ದಾರೆ, ಆದರೆ ನಾನು ಅಮಿತ್ ಶಾಗೆ ಮಾತನ್ನ ಕೊಟ್ಟಿದ್ದೇನೆ, ಆ ಕಾರಣಕ್ಕಾಗಿ ಸುಮ್ಮನಿದ್ದೇನೆ. ನಾನೇನಾದ್ರೂ ರಿಪ್ಲೈ ಕೊಡಬೇಕು ಅಂತಾದ್ರೆ, ಮಾತಾಡಬೇಕು ಅಂತಾದ್ರೆ ನನಗೆ ಹೆಚ್ಚು ಟೈಮ್ ತೆಗೆದುಕೊಳ್ಳೋದಿಲ್ಲ, ಕೇವಲ ಎರಡು ನಿಮಿಷ ಟೈಮ್ ಸಾಕು. ಆದರೆ ಅಮಿತ್ ಶಾಗೆ ನಾನು ಈಗಾಗಲೇ ಮಾತನ್ನ ಕೊಟ್ಟಿದ್ದೇನೆ, ಆ ಕಾರಣಕ್ಕಾಗಿ ಸುಮ್ಮನಿದ್ದೇನೆ. ಆದರೆ ಇವೆಲ್ಲವನ್ನೂ ಕೂಡ ತುಂಬಾ ದಿನಗಳ ಕಾಲ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ, ಮುಂದೆ ಏನಾಗುತ್ತೆ ಅನ್ನೋದನ್ನ ನೀವೇ ಕಾದು ನೋಡಿ ಎನ್ನುವ ರೀತಿಯಲ್ಲಿ ಅಣ್ಣಾಮಲೈ ಮಾತಾಡಿದ್ರು. ಅದರಲ್ಲಿ ಬಹಳ ಹೈಲೈಟ್ ಆಗ್ತಿರುವಂತಹ ಒಂದಷ್ಟು ವಿಚಾರ ಅಂದ್ರೆ, ಹಣೆಗೆ ಗನ್ನಿಟ್ಟು ಯಾರನ್ನೂ ಕೂಡ ಪಕ್ಷದಲ್ಲಿ ಉಳಿಸಿಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ ಎನ್ನುವಂತ ಮಾತು. ಅಂದ್ರೆ ನನ್ನ ಮೇಲೆ ಯಾರೋ ಒತ್ತಡವನ್ನ ಹೇರಿ ನೀವು ಇರಲೇಬೇಕು ಅಂತ ಇಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ, ನನಗೇನೋ ಮನ್ಸು ಬಂತು ಅಂದ್ರೆ ಹೊರಗಡೆ ಹೋಗ್ತೀನಿ ಅಂತ ಸ್ವತಃ ಅವರೇ ಒಂದು ಕಡೆ ಬಾಯಿ ಬಿಟ್ಟು ಕೂಡ ಹೇಳ್ತಾ ನಾನು ಆತ್ಮಸಾಕ್ಷಿ ವಿರುದ್ಧವಾಗಿ ನಾನು ಮಾತಾಡ್ತಾ ಇದ್ದೀನಿ, ಹೀಗಾಗಿ ಪಕ್ಷದಲ್ಲಿ ಇಷ್ಟ ಇದ್ರೆ ಇರ್ತೇನೆ, ಇಲ್ಲ ಅಂದ್ರೆ ನಾನು ಹೊರಗಡೆ ಹೋಗ್ತೇನೆ ಎನ್ನುವಂತ ರೀತಿಯಲ್ಲಿ ಈ ಮಾತುಗಳು ಇದೀಗ ತಮಿಳುನಾಡು ರಾಜಕೀಯದಲ್ಲಿ ದೊಡ್ಡ ಮಟ್ಟಿಗೆ ಸಂಚಲನವನ್ನ ಮೂಡಿಸಿದೆ. ಕಾರಣ, ಎರಡು ಸಾವಿರದ ಇಪ್ಪತ್ತ ಆರರ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಬಹಳ ಟೈಮ್ ಇಲ್ಲ. ಅಲ್ಲಿ ಬಿಜೆಪಿ ಶತಾಯಗತ ಏನಾದರೂ ಮಾಡಲೇಬೇಕು ಎನ್ನುವಂಥ ಕಾರಣಕ್ಕಾಗಿ ಎ ಡಿ ಎಂ ಕೆ ಜೊತೆಗೆ ಈಗ ಮೈತ್ರಿಯನ್ನ ಮಾಡಿಕೊಂಡಿದೆ. ಹೀಗಿರುವಂತಹ ಸಂದರ್ಭದಲ್ಲಿ ಅಲ್ಲಿ ಭರವಸೆ ಮೂಡಿಸಿದಂತಹ, ಜನರ ಮನಸ್ಸನ್ನ ಗೆದ್ದಂತಹ, ಭಾರೀ ಜನಪ್ರಿಯತೆಯನ್ನು ಪಡೆದಂತಹ ಅಣ್ಣಾಮಲೈ ಏನಾದರೂ ಪಕ್ಷದಿಂದ ಹೊರ ಹೋದರೆ ದೊಡ್ಡ ಮಟ್ಟಿಗೆ ಪೆಟ್ಟು ಬೀಳೋದ್ರಲ್ಲಿ ಯಾವುದೇ ಡೌಟು ಕೂಡ ಇಲ್ಲ. ಹಾಗೆ ಹೊರಗಡೆ ಬೇರೆ ರೀತಿಯಲ್ಲೂ ಕೂಡ ಒಂದು ಸಂದೇಶವೂ ಕೂಡ ರವಾನೆ ಆಗುತ್ತೆ. ಹೀಗಾಗಿ ಬಿಜೆಪಿ ಇದನ್ನ ಯಾವ ರೀತಿಯಾಗಿ ನಿಭಾಯಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇದಂತೂ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಅಂತೂ ಆಗ್ತಾ ಇದೆ. ಅಣ್ಣಾಮಲೈ ಇಲ್ಲಿವರೆಗೆ ಕೊಯಮತ್ತೂರು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಸ್ಪರ್ಧೆಯನ್ನ ಮಾಡಿದ್ರು, ಕಡಿಮೆ ಅಂತರದಲ್ಲಿ ಸೋತರು ಅವರು. ಆದರೆ ನಾಲ್ಕು ಲಕ್ಷ ನಲವತ್ತ ಏಳು ಸಾವಿರದಷ್ಟು ಓಟನ್ನ ತೆಗೆದುಕೊಂಡಿದ್ರು. ಅದಾದ ಬಳಿಕ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಒಂದು ಹಂತಕ್ಕೆ ಪಾರ್ಟಿಯ ವೋಟ್ ಶೇರಿಂಗ್ ಜಾಸ್ತಿ ಆಗುವಲ್ಲೂ ಕೂಡ ಕಾರಣೀಕರ್ತರಾಗಿದ್ರು. ಅದರ ಆಚೆಗೆ ದೊಡ್ಡ ಮಟ್ಟಿಗೆ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಒಂದಷ್ಟು ಭರವಸೆಯನ್ನ ಮೂಡಿಸಿದ್ರು. ಆದ್ರೆ ಈಗ ಅಣ್ಣಾಮಲೈಗೆ ವಿಪರೀತ ಅಸಮಾಧಾನ ಆಗೋದಕ್ಕೆ ಕಾರಣ ಏನಂದ್ರೆ, ಒಂದು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ದು, ಕೇಂದ್ರದಲ್ಲಿ ಯಾವುದೇ ಹುದ್ದೆಯನ್ನು ಕೂಡ ಕೊಡದೇ ಇದ್ದಿದ್ದು, ಮತ್ತೊಂದು ಪಕ್ಷದಲ್ಲಿ ಒಂದು ರೀತಿಯಲ್ಲಿ ಮೂಲೆ ಗುಂಪಾಗುವಂತೆ ಮಾಡಿದ್ದು, ಮತ್ತೊಂದು ಎ ಡಿ ಎಂ ಕೆ ನಾಯಕರು ಸ್ವತಃ ಅಣ್ಣಾಮಲೈರನ್ನ ಟೀಕಿಸ್ತಾ ಇದ್ರೂ ಕೂಡ ಬಿಜೆಪಿ ಕಡೆಯಿಂದ ಅದಕ್ಕೆ ಯಾವುದೇ ಪ್ರತ್ಯುತ್ತರ ಬರ್ತಾ ಇಲ್ಲ. ಅಣ್ಣಾಮಲೈ ಪ್ರತ್ಯುತ್ತರವನ್ನ ಕೊಡೋದಿಕ್ಕೂ ಕೂಡ ಬಿಡ್ತಾ ಇಲ್ಲ, ಬಾಯಿಯನ್ನ ಕಟ್ಟಿ ಹಾಕಲಾಗಿದೆ. ಅದ್ರಲ್ಲೂ D M K A D M K ಎರಡನ್ನೂ ವಿರೋಧಿಸಿಕೊಂಡು ಬರ್ತಾ ಇದ್ದಂಥವ್ರವರು, ಹೊಸ ರಾಜಕೀಯದ ಕನಸನ್ನ ಕಂಡಂಥವ್ರು, ಏನೋ ಒಂದು ಮಾಡಬೇಕು ಎನ್ನುವ ರೀತಿಯಲ್ಲಿ ಇಚ್ಛೆಯನ್ನ ಪಟ್ಟಂಥವರು. ಆದ್ರೆ ಅದ್ಯಾವುದೂ ಕೂಡ ಸಾಧ್ಯ ಆಗ್ತಿಲ್ಲ, ಸಂಪೂರ್ಣವಾಗಿ ಕೈಯನ್ನ ಕಟ್ಟಿ ಹಾಕಲಾಗಿದೆ. I P S ಹುದ್ದೆ ತೊರೆದು ಬಂದಿದ್ದಕ್ಕೂ ಕೂಡ ಯಾವುದೇ ಪ್ರಯೋಜನ ಇಲ್ಲ ಎನ್ನುವ ಹಂತಕ್ಕೆ ಅಣ್ಣಾಮಲೈ ಸದ್ಯಕ್ಕೆ ಬಂದಿದ್ದಾರೆ. ನೋಡೋಣ, ಬಿಜೆಪಿ ಇದನ್ನು ಹೇಗೆ ತೆಗೆದುಕೊಳ್ಳುತ್ತೆ, ಅಣ್ಣಾಮಲೈ ಹೊರ ಹೋಗೋದಿಕ್ಕೆ ಅವಕಾಶವನ್ನು ಮಾಡಿಕೊಡುತ್ತಾ ಅಥವಾ ಅಣ್ಣಾಮಲೈರನ್ನ ಸಮಾಧಾನಪಡಿಸಿ ಪ್ರಮುಖ ಹುದ್ದೆಯನ್ನು ನೀಡುತ್ತಾ ಕಾದು ನೋಡಬೇಕಾಗಿದೆ. ಇದರ ನಡುವೆ ಒಂದು ಚರ್ಚೆ ನಡೀತಾ ಇದೆ, ಅದು ಎಷ್ಟರ ಮಟ್ಟಿಗೆ ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಅಣ್ಣಾಮಲೈ ಹೊರಗಡೆ ಬಂದು ಪಕ್ಷವೊಂದನ್ನು ಕಟ್ತಾರೆ, ಅದಾದ ಬಳಿಕ ನಟ ವಿಜಯ್ ಪಕ್ಷಕ್ಕೆ ಸಾಥ್ ಕೊಡ್ತಾರೆ ಎನ್ನುವ ರೀತಿಯಲ್ಲಿ. ಇದೆಷ್ಟು ಸತ್ಯನೋ ಕಾದು ನೋಡೋಣ. ಒಂದು ವೇಳೆ ನಿಮಗೆ ಅನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.